ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನೀವೆಲ್ಲ ಈಗಾಗಲೇ ಸುಮಾರು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳನ್ನು ಉಪಯೋಗಿಸಿರಬಹುದು. ನಾನು ಎಷ್ಟೊಂದು ಹೇಳಿದ್ದೀನಿ, ನಿಮಗೂ ಗೊತ್ತಿರೋದನ್ನು ನೀವು ಉಪಯೋಗಿಸಬಹುದು ಅಲ್ವಾ? ಯಾವುದೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳನ್ನು ತಗೊಳ್ಳಿ, ನೀವು ಶುರು ಮಾಡಿದಾಗಿಂದ ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದು ನಿಮಗೆ ಸಿಗೋವರೆಗೂ ನೀವು ಯಾವುದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಿದ್ದೀರೋ ಅದಕ್ಕೆ ರಿಲೇಟೆಡ್ ಆದ ಎಫರ್ಟನ್ನೇ ಹಾಕ್ತಾ ಹೋಗಬೇಕು, ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಇರಬೇಕು ಅಂತೆಲ್ಲ ಹೇಳ್ತಾ ಇರ್ತೀವಲ್ವಾ? ಕೆಲವರಿಗೆ ಈ ಎಲ್ಲ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಅದಕ್ಕೆ ಒಂದು ಸುಲಭವಾದ ಒಂದು ಪದ್ಧತಿನ ಹೇಳೋಣ ಅಂತ ಅಂದ್ಕೊಂಡೆ. ಇದು ಯಾವುದು ಅಂದರೆ ಪಿಲ್ಲೋ ಮ್ಯಾನಿಫೆಸ್ಟೇಷನ್ ಮೆಥಡ್. ಇದು ಯಾಕೆ ಅಷ್ಟೊಂದು ಈಸಿಯಾದ ಮೆಥಡು ಅಂದರೆ ಹೇಳ್ತೀನಿ ಈಗ. ಯಾಕೆ ಅಂದರೆ ನಾವು ಮಲ್ಕೊಳ್ಳೋವಾಗ ನಿದ್ದೆ ಮಾಡ್ತಾ ಮಾಡ್ಕೊಳ್ಳೋ ಅಂಥ ಮ್ಯಾನಿಫೆಸ್ಟೇಷನ್ ಇದು. ಅದಕ್ಕೆ ತುಂಬ ಈಸಿ. ಆಲ್ರೆಡಿ ಕೆಲವರು ಯೂಸ್ ಮಾಡಿರಬಹುದು ಈ ಮೆಥಡನ್ನು, ಕೆಲವರು ಯೂಸ್ ಮಾಡಿಲ್ಲದೆ ಇರಬಹುದು. ಆದರೂ ಪರವಾಗಿಲ್ಲ ಅಂತ ನಾನು ಇವತ್ತು ಈ ಒಂದು ಪಿಲ್ಲೋ ಮ್ಯಾನಿಫೆಸ್ಟೇಷನ್ ಮೆಥಡ್ನ ಹಾಕ್ತಾಯಿದ್ದೀನಿ. ನೀವೇನಾದರೂ ಆಲ್ರೆಡಿ ಈ ಪಿಲ್ಲೋ ಮ್ಯಾನಿಫೆಸ್ಟೇಷನ್ ಮೆಥಡ್ನ ಯೂಸ್ ಮಾಡ್ತಾ ಇದ್ರೂ ಇದರಲ್ಲಿ ನಾನು ಇನ್ನೂ ಒಂದು ಎಕ್ಸ್ಟ್ರಾ ಟಿಪ್ಪನ್ನು ಹೇಳ್ತೀನಿ, ಅದನ್ನು ಕೂಡ ನೀವು ನಿಮ್ಮ ಮ್ಯಾನಿಫೆಸ್ಟೇಷನಲ್ಲಿ ಯೂಸ್ ಮಾಡ್ಕೊಳ್ಳಿ. ಒಳ್ಳೆ ಚೇಂಜ್ ಗೊತ್ತಾಗತ್ತೆ ನಿಮಗೇನೆ. ತುಂಬ ಜನ ನನ್ನ ಹತ್ರ ಪ್ರೈವೇಟಾಗಿ ಮಾತಾಡಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ID ಕೂಡ ಹಾಕಿರ್ತೀನಿ. ನೀವು ಇನ್ಸ್ಟಾಗ್ರಾಮಲ್ಲಿ ಬಂದು ಕೂಡ ನನಗೆ ಮೆಸೇಜಸ್ ಮಾಡಬಹುದು. ಅಲ್ಲಿ ಆ್ಯಕ್ಚುಲಿ ನಾನು ಹೆಚ್ಚಾಗಿ ಪೋಸ್ಟ್ಗಳನ್ನು ಹಾಕಲಿಲ್ಲ, ಇನ್ಮೇಲೆ ಅಲ್ಲಿ ಕೂಡ ಹಾಕೋಕ್ಕೆ ಶುರು ಮಾಡ್ತೀನಿ. ಈಗ ಕೆಲವರಲ್ಲಿ ಡೌಟ್ ಬಂದಿರ್ಬೋದು, ಮಲ್ಕೊಳ್ಳುವಾಗ ನಮಗೆ ಗೊತ್ತಿಲ್ಲದೆ ನಿದ್ದೆ ಮಾಡಿಬಿಟ್ಟಿರ್ತೀವಿ, ಮತ್ತು ಆ ಟೈಮಲ್ಲಿ ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಅಂತ. ನಿಮಗೆಲ್ಲ ಆಲ್ರೆಡಿ ಗೊತ್ತಿರೋ ಹಾಗೆ ನಾವು ನಿದ್ದೆ ಮಾಡುವಾಗ ನಮ್ಮ ಕಾನ್ಷಿಯಸ್ ಮೈಂಡೂ ನಿದ್ದೆ ಮಾಡಿಬಿಟ್ಟಿರುತ್ತೆ, ಆದರೆ ಸಬ್ಕಾನ್ಷಿಯಸ್ ಮೈಂಡು ಎಚ್ಚರವಾಗಿರುತ್ತೆ, ಆ್ಯಕ್ಟಿವ್ ಆಗಿ ಇರುತ್ತೆ. ನಮ್ಮ ಮನಸ್ಸಿನಲ್ಲಿ ಏನೇನು ನಡೀತಾ ಇದೆಯೋ ಆ ಟೈಮಲ್ಲಿ ಅದನ್ನೆಲ್ಲ ಕ್ಯಾಚ್ ಮಾಡಿಕೊಂಡು ಅದನ್ನು ಯೂನಿವರ್ಸಿಗೆ ಕಳಿಸಿ ಅಲ್ಲಿಂದ ನಮ್ಮ ರಿಯಾಲಿಟಿಗೆ ಕಳಿಸೋದೇ ಈ ಸಬ್ಕಾನ್ಷಿಯಸ್ ಮೈಂಡ್ನ ಕೆಲಸ ಆಗಿರುತ್ತೆ. ಸೊ ನಾವಿಲ್ಲಿ ಈ ಸಬ್ಕಾನ್ಷಿಯಸ್ ಮೈಂಡ್ನ ಯೂಸ್ ಮಾಡಿಕೊಂಡೇ ನಾವು ಈ ಪಿಲ್ಲೋ ಮ್ಯಾನಿಫೆಸ್ಟೇಷನಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀವಿ ನಮಗೇನು ಬೇಕೋ ಅದನ್ನು. ಇದರಲ್ಲಿ ಏನಾಗುತ್ತೆ, ನಮಗೆ ಧ್ಯಾನದಿಂದ ಅಥವಾ ಸ್ಕ್ರಿಪ್ಟಿಂಗಿಂದ ಆಗದೇ ಇರೋದು ಕೂಡ ಈ ಪಿಲ್ಲೋ ಮ್ಯಾನಿಫೆಸ್ಟೇಷನ್ ಮೆಥಡಲ್ಲಿ ಈಸಿಯಾಗಿ ನಮ್ಮ ಕನಸುಗಳು ನನಸಾಗತ್ತೆ. ಈಗ ಈ ಮ್ಯಾನಿಫೆಸ್ಟೇಷನ್ನ ಯಾವುದಕ್ಕೆಲ್ಲ ಉಪಯೋಗಿಸ್ಬೋದು ಅಂದರೆ, ನಿಮ್ಮ ಲೈಫಲ್ಲಿ ನೀವು ಸಂತೋಷವಾಗಿರಬೇಕು ಅಂದರೆ, ನಿಮಗೆ ಆ ಒಳ್ಳೆ ಆರೋಗ್ಯ ಬೇಕು ಅಂದರೆ, ಒಳ್ಳೆ ರಿಲೇಷನ್ಶಿಪ್ಸ್ ಬೇಕು ಅಂದರೆ, ಹಣಕ್ಕೆ ಅಥವಾ ಕಾರು, ಬಂಗ್ಲಾ, ಮನೆ, ಆಸ್ತಿ, ಜಾಬು, ಗೌರ್ಮೆಂಟ್ ಜಾಬು, ಮಕ್ಕಳ ಓದೋದು, ಈ ರೀತಿ ಇದು ಅದು ಅಂತ ಇಲ್ಲ. ನಿಮ್ಮ ಲೈಫಲ್ಲಿ ನಿಮಗೆ ಏನೇ ಬೇಕಂದ್ರೂ ಈ ಒಂದು ಮ್ಯಾನಿಫೆಸ್ಟೇಷನ್ ಮೂಲಕ ನೀವು ಅದನ್ನು ಮಾಡ್ಕೋಬೋದು. ನೀವೇನಾದರೂ ಆಲ್ರೆಡಿ ಬೇರೆ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಮಾಡ್ತಾ ಇದ್ರೂ, ಸ್ಕ್ರಿಪ್ಟಿಂಗು ಅಥವಾ ಬರೀ ವಿಜುವಲೈಸೇಷನ್ನು 369, 555 ಈ ರೀತಿ ಯಾವುದೇ ಮಾಡ್ಕೊಳ್ತಾ ಇದ್ರು ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ. ಅದರ ಜೊತೆ ನಿಮ್ಗೆ ಇನ್ನೂ ಬೇರೆ ಏನಾದರೂ ಬೇಕಂದರೂ ಈ ಮ್ಯಾನಿಫೆಸ್ಟೇಷನ್ನ ಕೂಡ ಯೂಸ್ ಮಾಡಿಕೊಂಡು ಪಡಿಬೋದು. ಅಥವಾ ಅದು ಬೇರೆ ಮ್ಯಾನಿಫೆಸ್ಟೇಷನ್ ನೀವು ಯಾವುದಾದ್ರೂ ಒಂದು ಕಾರಣಕ್ಕೆ ಮಾಡ್ತಿದ್ರೆ ಈ ಮ್ಯಾನಿಫೆಸ್ಟೇಷನ್ ಕೂಡ ಅದೇ ಕಾರಣಕ್ಕೂ ನೀವು ಜೊತೆ ಜೊತೆಗೆ ಕೂಡ ಮಾಡ್ಕೊಂಡು ಹೋಗ್ಬೋದು. ಈಗ ಯೂನಿವರ್ಸ್ಗೆ ಭಾಷೆ ಅಂತ ಏನೂ ಇಲ್ಲ, ಬರೀ ಎಮೋಷನ್ಸ್ ಮಾತ್ರನೇ ಯೂನಿವರ್ಸ್ಗೆ ಅರ್ಥ ಆಗೋದು, ನಂಬರ್ಸ್ ಅರ್ಥ ಆಗತ್ತೆ. ಸೊ ಈ ರೀತಿ ನಂಬರ್ಸ್ ಅರ್ಥ ಆಗತ್ತೆ ಅಂದಾಗ ನಿಕೋಲಾ ಟೆಸ್ಲಾ ಹೇಳಿದಂಥ 3 6 9 ಅನ್ನೋ ನಂಬರ್ಸ್ಗೆ ತುಂಬಾ ಪವರ್ ಇದೆ. ಅದು ನಿಮಗೆಲ್ಲ ಆಲ್ರೆಡಿ ಗೊತ್ತೇ ಇರುತ್ತೆ. ಈ 3 6 9 ಕೂಡ 9 ಅನ್ನೋ ನಂಬರೇನೆ ಬೇರೆ ಎಲ್ಲ ನಂಬರ್ಸ್ನ ಕಂಟ್ರೋಲ್ ಮಾಡುವಂಥ ಅತಿ ಪವರ್ಫುಲ್ ಆದ ಒಂದು ನಂಬರ್. ಯಾಕೆಂದರೆ ನಮ್ಮ ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕೂಡ ಏನಾದರೂ ಮಂತ್ರ ಉಚ್ಚಾರಣೆ ಮಾಡಬೇಕಂದ್ರೂ 108 ಸಲ, 1008 ಸಲ ಅಂತೆಲ್ಲ ಇರುತ್ತಲ್ವ. ಅದನ್ನೆಲ್ಲ ನಾವು ಆ್ಯಡ್ ಮಾಡಿದಾಗ 108ನ್ನು 100 ಅಂದರೆ 1 0 8 3 ಆ್ಯಡ್ ಮಾಡಿದಾಗ 9 ಬರುತ್ತೆ, 1008ನ್ನು ಆ್ಯಡ್ ಮಾಡಿದಾಗ 9 ಬರುತ್ತೆ. ಸೊ 21 ಆ್ಯಡ್ ಮಾಡಿದ್ರೆ 3 ಬರುತ್ತೆ. ಈ ರೀತಿ ನಾವು ನಮ್ಮ ಪೂಜೆಗಳಲ್ಲಿ ಒಂದು ಯಾವುದನ್ನೇ ತಗೊಳ್ಳಿ, ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಏನೇ ತಗೊಂಡ್ರು ಅದರಲ್ಲಿ ಬರೋ ನಂಬರ್ಸು ಈ 3 6 9ರಲ್ಲೇ ಇರುತ್ತೆ. ಈಗ ಸಡನ್ನಾಗಿ ಅದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ಕೊಳ್ತಾ ಇದ್ದೀರಾ? ಯಾಕೆಂದರೆ ಈ ನಂಬರ್ನೂ ನಾವು ಈ ಪಿಲ್ಲೋ ಮ್ಯಾನಿಫೆಸ್ಟೇಷನ್ ಮೆಥಡಲ್ಲಿ ಉಪಯೋಗಿಸ್ತಾ ಇದ್ದೀವಿ, ಅದಕ್ಕೆ ಹೇಳಿದೆ. ಈಗ ಈ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ನೀವೇನು ಮಾಡಬೇಕು ಅಂದರೆ, ಒಂದು ಪೇಪರ್ ತಗೊಳ್ಳಿ, ದೊಡ್ಡದಾಗಿರಬೇಕು ಅಂತೇನಿಲ್ಲ, ಚಿಕ್ಕದಾದರೂ ಪರವಾಗಿಲ್ಲ. ಅದರಲ್ಲಿ ನಿಮ್ಮ ಆಸೆನ ಯಾವಾಗಲೂ ಹೇಳೋ ಥರ ಪ್ರೆಸೆಂಟ್ ಟೆನ್ಸಲ್ಲಿ ಆಲ್ರೆಡಿ ನಿಮಗೆ ಅದು ಸಿಕ್ಕ ಹಾಗೆ ಬರೀರಿ. ಸೊ ನಿಮ್ಮ ಆಸೆನ ನೀಟಾಗಿ ಕ್ಲಿಯರಾಗಿ ಬರೆದು ಅದಕ್ಕೆ ರಿಲೇಟೆಡ್ ಆಗಿ ಏನಾದರೂ ಅಫರ್ಮೇಷನ್ಸ್ನ ಕೂಡ ಬರ್ಕೊಳ್ಳಿ. ನಿಮಗೆ ಡೀಟೇಲ್ಡಾಗಿ ಬರೆಯೋಕೆ ಇಷ್ಟ ಅಂದರೆ ಫುಲ್ಲು ಡೀಟೇಲ್ಡಾಗಿ ನಾವು ಇದು ಕ್ರಿಯೇಷನ್ ಬುಕ್ಕಲ್ಲಿ ಬರಿತೀವಲ್ಲ ಆ ರೀತಿ ಕೂಡ ಬರ್ಕೋಬಹುದು, ಅಥವಾ ಸಿಂಪಲ್ಲಾಗಿ ಒಂದು ಲೈನಲ್ಲಿ ಕೂಡ ಬರ್ಕೋಬೋದು. ಬರೆದ್ಬಿಟ್ಟು ಅದರ ಕೆಳಗೆ ಒಂದು ಮ್ಯಾಜಿಕ್ ವರ್ಡ್ ಬರಿತೀವಿ 9 ಸಲ. ಅದೇನು ಅಂದರೆ thank you, ಧನ್ಯವಾದಗಳು ಅನ್ನೋದನ್ನು 9 ಸಲ ಬರಿತೀವಿ ನಮ್ಮ ವಿಶು ಬರೆದುಬಿಟ್ಟು ಅದರ ಕೆಳಗಡೆ. ಯಾಕೆ ಅಂದರೆ ಗ್ರ್ಯಾಟಿಟ್ಯೂಡ್ಗೆ ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡೋ ಪವರ್ ಇದೆ.
ಹಾಗಾಗಿ 9 ಅನ್ನೋ ನಂಬರೂ ತುಂಬ ಪವರ್ಫುಲ್ ಆಗಿರೋದ್ರಿಂದ ನಾವು 9 ಸಲ ಗ್ರ್ಯಾಟಿಟ್ಯೂಡ್ನ ಹೇಳ್ತಾ ಇದ್ದೀವಿ. ನಮ್ಮ ವಿಶ್ ಆಲ್ರೆಡಿ ಯೂನಿವರ್ಸ್ ನಮಗೆ ಕೊಟ್ಟಿದೆ ಅನ್ನೋ ಒಂದು ಫೀಲಿಂಗ್ನ ಅಲ್ಲಿ ಹಾಕಿದ್ದೀವಿ, ಆ ಇಮೋಷನ್ನ ಅಲ್ಲಿ ಬರೆದಿದ್ದೀವಿ. ಆ ಇಮೋಷನ್ಗೆ ಪವರ್ಫುಲ್ ಆದಂಥ 9 ಸಲ ನಾವು ಈ ಗ್ರ್ಯಾಟಿಟ್ಯೂಡ್ನ ಬರೀತಾ ಇದ್ದೀವಿ. ಈಗ 3 6 ಏನು ಮಾಡ್ತಿದೆ ಅಂತ ಅಂದ್ಕೊಳ್ತೀರಾ? 9 ಸಲ ಬರೆದಿದ್ದೀವಿ. ಆ 3 6 ಯಾಕೆ ಅಂದರೆ ಆ 9 ಸಲ ಬರೆದಿರೋದ್ರಲ್ಲಿ 3ನೇ ಸಲ ಬರೆದಿರ್ತೀವಲ್ಲ, ಅದ್ರ ಪಕ್ಕದಲ್ಲಿ 2 ಸ್ಟಾರ್ಗಳನ್ನು ಹಾಕಿ, ಮತ್ತು 6ನೇ ಸಲ ಬರೆದಿರ್ತೀವಲ್ಲ ಅದ್ರ ಪಕ್ಕದಲ್ಲಿ 2 ಸ್ಟಾರ್ ಹಾಕಿ, ಲಾಸ್ಟಲ್ಲಿ 9ನೇ ಸಲ ಬರೆದಿರ್ತೀವಲ್ಲ ಅದ್ರ ಪಕ್ಕದಲ್ಲಿ ಕೂಡ 2 ಸ್ಟಾರ್ ಹಾಕಿ. ಆಗ 3 6 9 ಅನ್ನೋದು ಹೈಲೈಟ್ ಆದ ಹಾಗೆ. ಈಗ ಬರೆದಾಯ್ತಲ್ವಾ, ಇದನ್ನ ನೀವು ಜಸ್ಟ್ ಮಲಗೋಕ್ ಮುಂಚೆ ದಿನ 9 ದಿನ ಅಥವಾ ನಿಮಗೆ 9 ಅಲ್ದಿದ್ರು 18 ದಿನ ಕೂಡ ಇಟ್ಕೋಬೋದು. ಸೊ ನೀವು ದಿನ ಏನು ಮಾಡಿ ಅಂದರೆ ಮಲಗೋಕ್ಕೂ ಮುಂಚೆ ಈ ಪೇಪರ್ನ ತಗೊಂಡು ನೀವೇನು ಬರ್ದಿದ್ದೀರೋ ಅದನ್ನು ಒಂದು ಸಲ ಓದ್ಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ಆಲ್ರೆಡಿ ನೀವು ಅಲ್ಲೇನು ಬರ್ದಿದ್ದೀರಾ ಅಲ್ಲಿ ನಿಮ್ಮ ಕಣ್ಣು ಮುಂದೆ ನಡೀತಾ ಇದೆ. ನೀವು ಅದು ನಡೆದ ಮೇಲೆ ನಿಮ್ಮ ರಿಯಲ್ ಫೀಲಿಂಗ್ ಹೇಗಿರುತ್ತೆ ಆ ಫೀಲಿಂಗ್ ಇಲ್ಲಿ ವಿಜುವಲೈಸೇಷನಲ್ಲಿ ತಗೊಂಡು ಬನ್ನಿ. ಆ ಫೀಲಿಂಗಿಂದ ಫುಲ್ ಖುಷಿಯಾಗಿ ಇಮೋಷನ್ ಹಾಕಿ ನೀವು ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡಿಕೊಂಡು ಅದನ್ನು ದಿಂಬು ಕೆಳಗೆ ಇಟ್ಕೊಂಡು ಮಲಗಿದಾಗ ನೀವು ಆ ಪೇಪರ್ಗೂ ಎನರ್ಜಿ ಕೊಟ್ಟಿರ್ತೀರಾ ವಿಜುವಲೈಸೇಷನ್ ಮಾಡಿಕೊಂಡ ಮೂಲಕ. ಹಾಗಾಗಿ ಆ ಪೇಪರಲ್ಲಿ ಇರೋ ಎನರ್ಜಿ ಕೂಡ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ವಿಜುವಲೈಸು ಮಾಡ್ಕೊಂಡಿದ್ದೀರಾ, ಅದ್ರ ಮೂಲಕ ಕೂಡ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಈ ಪೇಪರ್ನ ಮೂಲಕ ಕೂಡ ನಿಮಗೆ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಕೂಡ ಅದನ್ನು ಒಂದ್ಸಲ ತೆಗೆದು ಪೇಪರ್ನ ನೋಡಿಬಿಟ್ಟು ಓದ್ಬಿಟ್ಟು ವಿಜುವಲೈಸ್ ಮಾಡ್ಕೊಳ್ಳಿ. ಇದನ್ನು 9 ದಿನ ಅಥವಾ 18 ದಿನ ಅಥವಾ 45 ದಿನ ಮಾಡ್ಕೊಳ್ಳಿ. ಅಷ್ಟರಲ್ಲೇ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮಗೆ ಸಿಕ್ಬಿಟ್ಟಿದ್ರೆ ಅಲ್ಲಿಗೆ ನಿಲ್ಲಿಸ್ಬೋದು. ಸೊ ತುಂಬ ಸಿಂಪಲ್ ಆಗಿರುವಂಥ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಲ್ವಾ ಸ್ನೇಹಿತರೆ. ಸೊ ನಿಮಗೇನು ಬೇಕೋ, ನಿಮ್ಮ ವಿಶಸ್ ಏನಿದೆಯೋ, ನಿಮ್ಮ ಲೈಫಲ್ಲಿ ಯಾವುದರಲ್ಲಿ ಕೊರತೆ ಇದೆಯೋ ಅದನ್ನೆಲ್ಲ ಎಲ್ಲದನ್ನು ಈ ಮ್ಯಾನಿಫೆಸ್ಟೇಷನಲ್ಲಿ ನೀವು ಪೂರೈಸ್ಕೊಳ್ಬೋದು. ಸೊ ಎಲ್ಲರೂ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನಿಮಗೆ ಬೇಕಾಗಿರುವಂಥ ಎಲ್ಲವನ್ನ ಪಡ್ಕೊಂಡು ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಸುಖವಾಗಿ ಸಂತೋಷವಾಗಿ ಇರಬೇಕು ಅಂತ ನಾನು ಯೂನಿವರ್ಸ್ನ ಕೇಳಿಕೊಂಡು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು.